ನಮಸ್ಕಾರ. Prateeksha Malapur ಅವಳು ಇವತ್ತು ಅಪವರ್ತನಗಳ ಬಗ್ಗೆ ಹೇಳ್ತಾ ಇದ್ದಾಳೆ. ಹಾಗಾಗಿ ನಾವು ನೇರವಾಗಿ ಅವಳಿಗೆ ಅವಕಾಶವನ್ನು ಮಾಡಿಕೊಡೋಣ. Prateeksha, ಶುರು ಮಾಡ್ಕೊ.
ನನ್ನ ಹೆಸರು ಪ್ರತೀಕ್ಷಾ ಸಂಜೀವ್ ಮಾಳಾಪುರ್. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಮಾರ್ಗದರ್ಶಕರ ಹೆಸರು JAMEER RITTI. ಈಗ ನಾನು ಅಪವರ್ತನಗಳ ಲೆಕ್ಕವನ್ನು ಹೇಗೆ ಮಾ ಕಲ್ಲಿನಲ್ಲಿ ಹೇಗೆ ಮಾಡುವುದನ್ನು ತಿಳಿಸಿಕೊಡುತ್ತೇನೆ. ಬನ್ನಿ ಮಕ್ಕಳೇ. ಅಪವರ್ತನ ಎಂಟರ ಅಪವರ್ತನಗಳನ್ನು ಯಾವುದು ಎಂದು ಮಾಡೋಣ ಬನ್ನಿ ಮಕ್ಕಳೇ. ಕಲ್ಲು ಕಲ್ಲನ್ನು ತಗೊಳ್ಳೋಣ ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಎಂಟರ ಅಪವರ್ತನಗಳನ್ನು ಕೇಳಿದ್ದಾರೆ. ನಾವು ಎಂಟು ಕಲ್ಲನ್ನು ತಗೊಳ್ಳೋಣ ಬನ್ನಿ ಮಕ್ಕಳೇ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಕಲ್ಲನ್ನು ತಗೊಂಡು ತೆಗೆದುಕೊಳ್ಳುತ್ತೇನೆ ನಾನು. ಈಗ ಎಂಟರ ಅಪವರ್ತನ ಒಂದನ್ನು ಒಂದರ ಗುಂಪನ್ನು ಮಾಡೋಣ ಬನ್ನಿ ಮಕ್ಕಳೇ. ಕಂಬ ಸಾಲು ಮಾಡಿದರೆ ಎಂಟರ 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 ಅಪವರ್ತನವು ಕಂಬ ಸಾಲನ್ನು ಮಾಡಿದರೆ ಒಂದು ಒಂದು ಗುಂಪಿನಲ್ಲಿ ಒಂದೇ ಉಳಿದಿವೆ. ಹಾಗಾದರೆ ಎರಡು ಎರಡರ ಎರಡರ ಗುಂಪನ್ನು ಮಾಡೋಣ ಬನ್ನಿ ಮಕ್ಕಳೇ. ಹಾಗಾಗಿ ಒಂದು ಎಂಟರ ಅಪವರ್ತನ ಆಗಿದೆ.
ಬರೇ ಮುಂದೆ ಆಫ್ ಮಾಡ.
ಈಗ ಎಂಟರ ಒಂದು ಎಂಟರ ಅಪವರ್ತನ ಆಗಿದೆ. ಈಗ ಎರಡರ ಗುಂಪನ್ನು ಮಾಡೋಣ ಬನ್ನಿ ಮಕ್ಕಳೇ. ಒಂದು, ಎರಡು, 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 ನಾಲ್ಕು ಗುಂಪುಗಳಲ್ಲಿ ಮೂರನೇ ಗುಂಪಿನಲ್ಲಿ ನೋಡೋಣ ಬನ್ನಿ ಮಕ್ಕಳೇ. ಒಂದು, ಎರಡು, ಒಂದು, ಎರಡು. ನಾಲ್ಕನೇ ನಾಲ್ಕು ಗುಂಪುಗಳಲ್ಲಿ ಸಮನಾಗಿ ಎರಡೆರಡು ಕಲ್ಲುಗಳು ಬಂದಿರುವುದರಿಂದ ಎರಡು ಎಂಟರ ಅಪವರ್ತನ ಆಗಿದೆ. ಈಗ ಮೂರರ ಗುಂಪನ್ನು ಮಾಡೋಣ ಬನ್ನಿ ಮಕ್ಕಳೇ. ಒಂದು, ಎರಡು, ಮೂರು, ಒಂದು, ಎರಡು, ಮೂರು. ಮೂರನೇ ಗುಂಪಿನಲ್ಲಿ ಎರಡು ಕಲ್ಲುಗಳು ಉಳಿದಿರುವುದರಿಂದ ಎಂಟು ಮೂರು ಎಂಟರ ಅಪವರ್ತನ ಆಗುವುದಿಲ್ಲ. ಈಗ ನಾಲ್ಕರ ಗುಂಪುಗಳನ್ನು ಮಾಡೋಣ ಬನ್ನಿ ಮಕ್ಕಳೇ. ಒಂದು, ಎರಡು, ಮೂರು, ನಾಲ್ಕು. ಒಂದನೇ ಗುಂಪಿನಲ್ಲಿ ನಾಲ್ಕು ಕಲ್ಲುಗಳಿವೆ. ಎರಡನೇ ಗುಂಪಿನಲ್ಲಿ ಒಂದು, ಎರಡು, ಮೂರು, ನಾಲ್ಕು. ಎರಡನೇ ಗುಂಪಿನಲ್ಲಿ ನಾಲ್ಕು ಕಲ್ಲುಗಳಿವೆ. ಹಾಗಾಗಿ ನಾಲ್ಕು ಎಂಟರ ಅಪವರ್ತನ ಆಗಿದೆ. ಈಗ ನಾವು ಗುಂಪು ಐದರ ಗುಂಪನ್ನು ಮಾಡೋಣ ಬನ್ನಿ ಮಕ್ಕಳೇ. ಒಂದು, ಎರಡು, ಮೂರು, ನಾಲ್ಕು, ಐದು. ಒಂದನೇ ಗುಂಪಿನಲ್ಲಿ ಐದು ಕಲ್ಲುಗಳಿವೆ. ಎರಡನೇ ಗುಂಪಿನಲ್ಲಿ ಮೂರು ಕಲ್ಲುಗಳು ಉಳಿದಿರುವುದರಿಂದ ಮು ಎಂ ಐದು ಎಂಟರ ಅಪವರ್ತನ ಆಗಿಲ್ಲ. ಆರರ ಗುಂಪನ್ನು ಮಾಡೋಣ ಬನ್ನಿ ಮಕ್ಕಳೇ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಒಂದನೇ ಗುಂಪಿನಲ್ಲಿ ಆರು ಕಲ್ಲುಗಳಿವೆ. ಎರಡನೇ ಗುಂಪಿನಲ್ಲಿ ಎರಡು ಕಲ್ಲುಗಳು ಇರುವುದರಿಂದ ಆರು ಎಂಟರ ಅಪವರ್ತನ ಅಲ್ಲ. ಏಳನೇ ಗುಂಪುಗಳನ್ನು ಮಾಡೋಣ ಬನ್ನಿ ಮಕ್ಕಳೇ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳು. ಒಂದನೇ ಗುಂಪಿನಲ್ಲಿ ಏಳು ಕಲ್ಲುಗಳಿವೆ. ಎರಡನೇ ಗುಂಪಿನಲ್ಲಿ ಒಂದೇ ಕಲ್ಲುಗಳು ಉಳಿದಿರುವುದರಿಂದ ಏಳು ಎಂಟರ ಅಪವರ್ತನ ಅಲ್ಲ.
ಈಗ ಎಂಟನೇ ಗುಂಪುಗಳನ್ನು ಮಾಡೋಣ ಬನ್ನಿ ಮಕ್ಕಳೇ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟರ ಎಂಟು ಎಂಟರ ಅಪವರ್ತಬಹುದು ಮಕ್ಕಳೇ. ನನ್ನ ಕೈಯಲ್ಲಿ ಒಂದು ಕಲ್ಲು ಉಳಿದು ಉಳಿದಿಲ್ಲ, ಹಾಗಾಗಿ ಎಂಟು ಎಂಟರ ಅಪವರ್ತನ ಆಗಿದೆ. ಎಂಟರ ಅಪ ಎಂಟರ ಅಪವರ್ತನಗಳು ಯಾವುವು ಎಂದು ಗೊತ್ತಿದೆ ಮಕ್ಕಳೇ?
Yes, miss.
ಹೇಳಿ ನೋಡೋಣ.
ಒಂದು, ಎರಡು, ನಾಲ್ಕು, ಎಂಟು.
ಇನ್ನೊಮ್ಮೆ ಹೇಳಿ ಮಕ್ಕಳೇ.
ಒಂದು, ಎರಡು, ನಾಲ್ಕು, ಎಂಟು.
ಎಂಟು. ವೆರಿ ಗುಡ್ ಮಕ್ಕಳೇ, ನಿಮಗ ಈ ಲೆಕ್ಕ ತಿಳಿದಿದೆ?
Yes, miss.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.